ಮಂಡ್ಯ ಜಿಲ್ಲೆ ಮದ್ದೂರು ಪಟ್ಟಣದ ಟಿಬಿ ವೃತ್ತದಲ್ಲಿ ಮೈಸೂರು ಬೆಂಗಳೂರು ಹೆದ್ದಾರಿ ತಡೆದು ನಟ ಕಮಲ್ ಹಾಸನ್ ವಿರುದ್ಧ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಜಿಲ್ಲಾಧ್ಯಕ್ಷ ಉಮಾಶಂಕರ್ ನೇತೃತ್ವದಲ್ಲಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರು ನಟ ಕಮಲ್ ಹಾಸನ್ ಪ್ರತಿಕೃತಿ ದಹಿಸಿ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಸತ್ತನಪ್ಪ ಸತ್ತನು, ಸತ್ತನಪ್ಪ ಸತ್ತನು, ಅಯ್ಯಯ್ಯೋ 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 ಅಯ್ಯಯ್ಯೋ, ಸತ್ತನಪ್ಪ ಸತ್ತನು. ಕಮಲ್ ಹಾಸನ್ ಸತ್ತನಲ್ಲಪ್ಪ, ಕನ್ನಡಿಗರ ಕೆಳಕ್ಕೆ ಕಮಲ್ ಹಾಸನ್ ಸತ್ತನಲ್ಲಪ್ಪ, ಕನ್ನಡಿಗರ ಕೆಳಕ್ಕೆ ಕಮಲ್ ಹಾಸನ್ ಸತ್ತನಲ್ಲಪ್ಪ.
ಜಿಲ್ಲಾಧ್ಯಕ್ಷ ಉಮಾಶಂಕರ್ ಮಾತನಾಡಿ, ಕನ್ನಡ ಭಾಷೆ 2000 ವರ್ಷಗಳ ಇತಿಹಾಸವುಳ್ಳ ಪ್ರಾಚೀನ ಭಾಷೆ. ನಾಡಿನ ಸಂಸ್ಕೃತಿ, ಸಂಸ್ಕಾರ, ಇತಿಹಾಸ ಅಜರಾಮರವಾಗಿದೆ. ಕರ್ನಾಟಕ ಸಾವಿರಾರು ತಮಿಳುಗರಿಗೆ ಉದ್ಯೋಗ, ಅನ್ನ ನೀರು ಒದಗಿಸಿ ಜೀವನ ನಡೆಸುತ್ತಿದೆ. ತಮಿಳುನಾಡಿನಲ್ಲಿ ಕರ್ನಾಟಕದವರು ಹೋಗಿ ನೆಲೆಸಿಲ್ಲ. ಹೀಗಾಗಿ ಕನ್ನಡ ಭಾಷೆಯ ಇತಿಹಾಸ ಗೊತ್ತಿರದ ನಾಡ ವಿರೋಧಿ, ಭಾಷಾ ವಿರೋಧಿ ಹೇಳಿಕೆ ನೀಡಿರುವ ಕಮಲ್ ಹಾಸನ್ ಕನ್ನಡಿಗರ ಸ್ವಾಭಿಮಾನ ಕೆಣಕಿದ್ದಾರೆ. ರಾಜ್ಯ ಸರ್ಕಾರ ಸ್ವಯಂಕೃತ ದೂರು ದಾಖಲಿಸಿ ಕಾನೂನು ಕ್ರಮ ಕೈಗೊಳ್ಳಲಿ. ನಾಡಿನ ಜನತೆಯ ತತ್ಕ್ಷಣ ಕ್ಷಮೆ ಯಾಚಿಸಬೇಕು. ಇಲ್ಲವಾದಲ್ಲಿ ಅವರು ನಟಿಸಿರುವ ಥಗ್ ಲೈಫ್ ಚಲನಚಿತ್ರವನ್ನು ಯಾವುದೇ ಕಾರಣಕ್ಕೂ ನಾಡಿನಲ್ಲಿ ಪ್ರದರ್ಶನ ಮಾಡಲು ಅವಕಾಶ ಮಾಡುವುದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಸಂಪೂರ್ಣ ತಮಿಳು ಚಿತ್ರಗಳನ್ನ ಕರ್ನಾಟಕದಲ್ಲಿ ಬ್ಯಾನ್ ಮಾಡ್ತೀವಿ ಅನ್ನುವಂಥ ಘೋಷಣೆಯನ್ನು ರಾಜ್ಯ ಸರ್ಕಾರ ಇವತ್ತು ಮಾಡಬೇಕಾಗಿದೆ. ಏನೇನು ಕನ್ನಡ ನಾಡಿನಲ್ಲಿ ಲಕ್ಷಾಂತರ ಮಂದಿ ತಮಿಳಿಗರಿದ್ದಾರೆ. ಈ ನೆಲದ ಗಾಳಿ, ಈ ನೆಲದ ನೀರು, ಈ ನೆಲದ ಸಂಪನ್ಮೂಲಗಳನ್ನು ತೆಗೆದುಕೊಂಡು ಬದುಕ್ತಾ ಇದ್ದಾರೆ. ನಿಮಗೆ ರಾಜಕೀಯ ಮರ್ಯಾದೆ ಏನಾದ್ರು ಇದ್ರೆ ಇವತ್ತೇ ಬೀದಿಗೆ ನೀವು ಕಮಲ್ ಹಾಸನ್ನ ವಿರೋಧ ಮಾಡಬೇಕು. ಅವನ ಪ್ರತಿಕೃತಿಗಳಿಗೆ, ಭಾವಚಿತ್ರಗಳಿಗೆ ಚಪ್ಪಲಿ ಸೇವೆಯನ್ನ ಮಾಡಬೇಕು. ಆಗ ಒಪ್ಕೊಳ್ತೇವೆ ನೀವು ನಿಜಕ್ಕೂ ಕೂಡ ಅನ್ನ ತಿಂತಾ ಇರೋದಕ್ಕೆ ಋಣವಾಗಿದ್ದೀರಿ ಅಂತ ಹೇಳಿ. ತಕ್ಷಣ ನಾಡಿನಲ್ಲಿರ್ತಕ್ಕಂಥ ತಮಿಳರು ಈ ಕೆಲಸ ಮಾಡಲೇಬೇಕು. ಇಲ್ಲ ಅಂತಂದ್ರೆ ನೀವು ಪರೋಕ್ಷವಾಗಿ ಕಮಲ್ ಹಾಸನ್ಗೆ ಸಹಕಾರವನ್ನು ಕೊಡ್ತಾ ಇದ್ದೀರಿ. ನಿಮ್ಮ ಮೌನ ಕಮಲ್ ಹಾಸನ್ಗೆ ಸಹಕಾರ ಅಂತ ನಾವು ಭಾವಿಸಬೇಕಾಗ್ತದೆ ಎನ್ನುವಂತ ಎಚ್ಚರಿಕೆಯನ್ನ ಕೊಡ್ತಾ.